ನಮಸ್ತೆ ಎಲ್ಲರಿಗೂ. ನಾನಿವತ್ತು ನಿಮಗೆಲ್ಲ ಹೇಳೋಕೆ ಹೊರಟಿರೋ ಕತೆ ತಂದೆಯ ಉದರದಿಂದ ಜನಿಸಿದ ಮಗ ಮಾಂಧಾತನ ಬಗ್ಗೆ. ಪ್ರಕೃತಿಯಲ್ಲಿ ಅಸಂಖ್ಯಾತ ಜೀವಿಗಳಿವೆ. ಎಲ್ಲ ಜೀವಿಗಳಿಗೂ ಹುಟ್ಟು ಇರುವಂತೆ ಸಾವು ಕೂಡ ನಿಶ್ಚಿತ. ಈ ಹುಟ್ಟು ಸಾವುಗಳ ಗುಟ್ಟು ಯಾರಿಗೂ ಪ್ರಕೃತಿ ಇನ್ನೂ ಬಿಟ್ಟುಕೊಟ್ಟಿಲ್ಲ. ಮಾನವರಲ್ಲಿ ಕೆಲವು ಮಕ್ಕಳಿಲ್ಲದವರಿಗೆ ಬೇಕೆನಿಸಿದರೂ ಹಲವು ಕಾಲ ತಪಸ್ಸು ಮಾಡಿದರೂ ಮಕ್ಕಳಾಗುವುದಿಲ್ಲ. ಈಗಿನ ವಿಜ್ಞಾನ ಮುಂದುವರೆದು ಮಕ್ಕಳಿಲ್ಲದವರಿಗೆ ಪ್ರಣಾಳ ಶಿಶು ಮುಂತಾದ ಆಧುನಿಕ ತಂತ್ರಜ್ಞಾನವನ್ನು ಬಳಸಿ ಪರಿಹಾರ ನೀಡುತ್ತಿದ್ದರೂ 100ಕ್ಕೆ 100ರಷ್ಟು ಯಶಸ್ವಿಯಾಗಿಲ್ಲ. ಮಕ್ಕಳಿಲ್ಲದ ಎಷ್ಟೋ ದುಃಖಿತರು ಇನ್ನೂ ಕಾಣಸಿಗುತ್ತಾರೆ. ವಿಜ್ಞಾನ ಎಷ್ಟೇ ಮುಂದುವರಿದರೂ ಸಾಧಾರಣವಾಗಿ ಶಿಶುವಿಗೆ ಜನ್ಮ ನೀಡುವವಳು ಹೆಣ್ಣು, ಬೀಜ ಬಿತ್ತುವವನು ಗಂಡು. ಇದು ವ್ಯತ್ಯಾಸವಾಗುವುದಿಲ್ಲ. ಆದರೆ ಇದಕ್ಕೆ ಅಪವಾದವೆಂಬಂತೆ ನಮ್ಮ ಪುರಾಣದಲ್ಲಿ ಒಬ್ಬ ಗಂಡು ತನ್ನ ಉದರದಲ್ಲಿಟ್ಟ ಮಗುವನ್ನು ಭೂಮಿಗಿಳಿಸಿದ ಒಂದು ಉದಾಹರಣೆ ಇದೆ. ಹೌದು, ಚಕ್ರವರ್ತಿ ಮಾಂಧಾತನ ಕತೆ. ಅವನ ತಂದೆಯ ಉದರದಲ್ಲಿ ಹೇಗೆ, ಯಾಕೆ ಜನಿಸಿದ ಎಂಬ ವಿಶಿಷ್ಟ ಮತ್ತು ರೋಚಕ ಕಥೆಯನ್ನು ನಾವೀಗ ತಿಳಿಯೋಣ. ಇಕ್ಷ್ವಾಕು ವಂಶದಲ್ಲಿ ಯುವನಾಶ್ವನೆಂಬ ಒಬ್ಬ ಮಹಾರಾಜನಿದ್ದ. ಈತನು ಅನೇಕ ಯಾಗಗಳನ್ನು ಮಾಡಿದನು. ಈತನಿಗೆ 100 ಮಂದಿ ಪತ್ನಿಯರಿದ್ದರೂ ಮಕ್ಕಳಾಗಿರಲಿಲ್ಲ. ಮಕ್ಕಳನ್ನು ಪಡೆಯಲೇಬೇಕೆಂಬ ಉತ್ಕಟಾಭಿಲಾಷೆಯಿಂದ ರಾಜನು ರಾಜ್ಯಾಡಳಿತವನ್ನು ಮಂತ್ರಿಗೆ ವಹಿಸಿಕೊಟ್ಟು ಹೆಚ್ಚು ಕಾಲ ತಪಸ್ಸಿನಲ್ಲೇ ಕಾಡಿನಲ್ಲಿ ಕಳೆಯುತ್ತಿದ್ದ. ಅಲ್ಲಿ ಭೃಗು ಮಹರ್ಷಿಯ ಪುತ್ರ ಚ್ಯವನ ಮಹರ್ಷಿಯನ್ನು ಕಂಡು ತನ್ನ ಕಾಮನೆಯನ್ನು ನಿವೇದನೆ ಮಾಡಿದನು. ಆತನ ಪ್ರಾರ್ಥನೆಯನ್ನು ಒಪ್ಪಿ ಋಷಿಯು ಒಂದು ಯಜ್ಞವನ್ನು ಮಾಡಿದನು. ಯಜ್ಞವೇದಿಕೆಯ ಬಳಿ ಮಂತ್ರಿಸಲ್ಪಟ್ಟ ಒಂದು ಪೂರ್ಣ ಕುಂಭವನ್ನು ಸ್ಥಾಪಿಸಿದ್ದನು. ಚ್ಯವನ ಮಹರ್ಷಿಯು ತನ್ನ ತಪಸ್ಸಿನ ಫಲವನ್ನೆಲ್ಲ ಮಂತ್ರಿಸಿ ಕುಂಭದಲ್ಲಿ ಬೀಜರೂಪವಾಗಿ ನಿಕ್ಷೇಪಿಸಿದ್ದನು. ಈ ತೀರ್ಥವನ್ನು ರಾಜನ ಪತ್ನಿಯು ಕುಡಿದು ಅವಳಿಗೆ ಸರ್ವಶ್ರೇಷ್ಠನಾದ ಮಗನು ಜನಿಸಬೇಕಿತ್ತು. ಆದರೆ ಆಗಿದ್ದೇ ಬೇರೆ. ರಾತ್ರಿಯಲ್ಲಿ ಬಹಳ ಹೊತ್ತು ಕಳೆದಿದ್ದರಿಂದ ಮಹರ್ಷಿಗಳೆಲ್ಲರೂ ಮಲಗಲು ಹೋದರು. ಕೆಲವು ಸಮಯದ ನಂತರ ಯುವನಾಶ್ವರಾಜನು ಹಸಿವು ಬಾಯಾರಿಕೆಗಳಿಂದ ಬಳಲಿ ಆಶ್ರಮ ಪ್ರವೇಶಿಸಿದನು. ಆತನಿಗೆ ನೀರು ಕುಡಿಯುವಂತಾಗಿ ನಾಲಿಗೆ ಒಣಗಿ ಹೋಗಿತ್ತು. ಅವನ ಬಾಯಾರಿಕೆ ತಣಿಸಲು ಅಲ್ಲಿ ಯಾರೂ ಎಚ್ಚರದಿಂದಿರಲಿಲ್ಲ. ರಾಜನ ಕಣ್ಣಿಗೆ ಉದಕ ಕುಂಭವೂ ಕಂಡಿತು. ಒಡನೆಯೇ ಅದರಲ್ಲಿದ್ದ ತೀರ್ಥವನ್ನೆಲ್ಲ ಕುಡಿದು ಬಿಟ್ಟನು. ನಂತರ ಸಂತೃಪ್ತಿಯಿಂದ ಮಲಗಿದನು. ಬೆಳಿಗ್ಗೆ ಬೇಗನೆ ಎಚ್ಚರಗೊಂಡ ಚ್ಯವನ ಮಹರ್ಷಿಯು ಖಾಲಿಯಾಗಿದ್ದ ಉದಕ ಕುಂಭವನ್ನು ಕಂಡು ಗಾಬರಿ ಬಿದ್ದು ರಾಜನನ್ನು ವಿಚಾರಿಸುತ್ತಾನೆ. ಆಗ ರಾಜನು ತಾನು ಕುಡಿದಿರುವುದಾಗಿ ಒಪ್ಪಿಕೊಳ್ಳುತ್ತಾನೆ. ಆಗ ಮಹರ್ಷಿಯು, ರಾಜ, ನೀನು ತಪ್ಪು ಮಾಡಿಬಿಟ್ಟೆ. ಇದು ನಿನ್ನ ಪತ್ನಿಗೆ ಕೊಡುವುದಕ್ಕಾಗಿ ಮಂತ್ರಿಸಲ್ಪಟ್ಟ ಉದಕ. ಅವಳು ಕುಡಿದು ಅವಳಿಗೆ ಉತ್ತಮನೂ ಸರ್ವಸಂಪನ್ನನೂ ಆದ ಕುವರನು ಜನಿಸುವುದಕ್ಕಾಗಿ ಜಪಿಸಲ್ಪಟ್ಟಿತ್ತು ಎಂದರು. ಅದನ್ನು ಕೇಳಿದ ರಾಜನಿಗೆ ತುಂಬ ದುಃಖವಾಯಿತು. ಆಗ ಋಷಿಯು ಆತನನ್ನು ಸಾಂತ್ವನಗೊಳಿಸುತ್ತಾ, ರಾಜ, ಇದು ದೈವ ಪ್ರಚೋದನೆಯೇ ಇರಬೇಕು. ನಿನ್ನ ಉದರ ಸೇರಿದ ತೀರ್ಥ ಪಿಂಡ ರೂಪ ತಾಳುವುದಕ್ಕಾಗಿ ಒಂದು ಅದ್ಭುತವಾದ ಯಾಗವನ್ನು ಮಾಡುವೆವು. ಆ ಯಾಗದ ಫಲದಿಂದ ನೀನು ಗರ್ಭಧರಿಸುವೆ, ಚಿಂತಿಸದಿರು ಎಂದು ರಾಜನನ್ನು ಸಮಾಧಾನಿಸಿದರು. ಯಾಗವನ್ನು ಮುಗಿಸಿದರು. ಯುವನಾಶ್ವನ ಉದರದಲ್ಲಿ ಶಿಶುವು ಬೆಳೆಯತೊಡಗಿತು. ಕೆಲವು ಕಾಲ ಕಳೆದ ನಂತರ ಒಂದು ದಿನ ಯುವನಾಶ್ವನ ಹೊಟ್ಟೆಯನ್ನು ಸೀಳಿಕೊಂಡು ಸೂರ್ಯನಂತಹ ತೇಜಸ್ಸನ್ನು ಹೊಂದಿದ್ದಂಥ ಶಿಶುವು ಹೊರಬಂದಿತು. ಯುವನಾಶ್ವನಿಗೆ ಋಷಿಗಳ ತಪಶ್ಶಕ್ತಿಗಳಿಂದಾಗಿ ಯಾವ ಯಾತನೆಯೂ ಆಗಲಿಲ್ಲ. ಇಂತಹ ಅದ್ಭುತವಾದ ಶಿಶುವನ್ನು ನೋಡಲು ದೇವತೆಗಳೊಡನೆ ಇಂದ್ರನು ಯುವನಾಶ್ವನ ಅರಮನೆಗೆ ಬಂದನು. ಆಗ ದೇವತೆಗಳು ಇಂದ್ರನಿಗೆ, ದೇವೇಂದ್ರ, ಈ ಮಗುವಿಗೆ ಸ್ತನ್ಯಪಾನ ಎಲ್ಲಿಯದು,
ಹೇಗೆ ಬದುಕೀತು?
ಎಂದು ಪ್ರಶ್ನಿಸಿದರು. ಆಗ ಇಂದ್ರನು ಅಯಂ ಮಂದಾಸ್ಯತಿ, ಅಂದರೆ ನನ್ನನ್ನೇ ಇವನು ಕುಡಿಯುತ್ತಾನೆ ಎನ್ನುತ್ತಾ ತನ್ನ ತೋರು ಬೆರಳಲ್ಲಿ ಅಮೃತ ರಸವನ್ನು ತುಂಬಿ ಚೀಪುವಂತೆ ಮಾಡಿದನು. ದೇವೇಂದ್ರನು ಮಾಂದಾಸ್ಯತಿ ಎಂದು ಹೇಳಿದ್ದರಿಂದ ದೇವತೆಗಳು ಆ ಶಿಶುವಿಗೆ ಮಾಂಧಾತ ಎಂದು ನಾಮಕರಣ ಮಾಡಿದರು. ಶಿಶುವು ಬೆರಳನ್ನು ಚೀಪಿದ ಕ್ಷಣವೇ 13 ಗೇಣುಗಳಷ್ಟು ಬೆಳೆಯಿತು. ಇವನು ಬೆಳೆಯುತ್ತಾ ಅನ್ಯರ ಸಹಾಯವಿಲ್ಲದೆ ವಿದ್ಯೆಯನ್ನು ಕಲಿತನು. ಅಸ್ತ್ರಗಳೆಲ್ಲ ತನ್ನಷ್ಟಕ್ಕೆ ಅವನಿದ್ದಲ್ಲಿಗೆ ಬಂದು ಸೇರಿದವು. ಕೇವಲ ಧ್ಯಾನಾಸಕ್ತನಾದ ಮಾತ್ರದಿಂದಲೇ ಸಕಲ ವಿದ್ಯೆಗಳನ್ನು, ಕವಚ, ಧನು, ಬಾಣಗಳನ್ನು ಪಡೆದ. ಪರಾಕ್ರಮಿಯಾದ ಮಾಂಧಾತನಿಗೆ ಇಂದ್ರನೇ ಸಾಮ್ರಾಜ್ಯ ಪಟ್ಟಾಭಿಷೇಕ ಮಾಡಿ ನಂತರ ಇವನು ವಿಷ್ಣುವಿನೋಪಾದಿಯಲ್ಲಿ ಮೂರು ಲೋಕಗಳನ್ನೂ ಪರಾಕ್ರಮದಿಂದ ಜಯಿಸಿದನು. ತನ್ನ ತಂದೆ ಯುವನಾಶ್ವನಂತೆಯೇ ಬಹು ಯಾಗಗಳನ್ನು ಮಾಡಿದನು. ಪೃಥ್ವಿಯ ನಾಲ್ಕು ದಿಕ್ಕುಗಳಲ್ಲಿ ಯೂಪ ಸ್ತಂಭಗಳನ್ನು ಪ್ರತಿಷ್ಠಾಪಿಸಿದನು. ಒಮ್ಮೆ ಅವನ ಆಳ್ವಿಕೆಯಲ್ಲಿ ಕ್ಷಾಮ ಉಂಟಾಗಿ ಮಳೆ ಬೆಳೆಗಳು ಇಲ್ಲವಾಯಿತು. ಆಗ ಮಾಂಧಾತನೇ ಮೋಡಗಳಿಗೆ ಆಜ್ಞೆ ಮಾಡಿ ಮಳೆಯಾಗುವಂತೆ ಮಾಡಿದನು. ಇವನ ಪರಾಕ್ರಮವು ಇಂದ್ರನ ಪರಾಕ್ರಮಕ್ಕಿಂತ ಮಿಗಿಲಾಯಿತು. ಹೀಗೆ ವಿಶಿಷ್ಟ ಜನನವಾಗಿ ತನ್ನ ತಂದೆಯ ಉದಕದಿಂದ ಜನಿಸಿದ ಮಾಂಧಾತ ಯಾಗ ಯಜ್ಞ ಧರ್ಮಾದಿಗಳಿಂದಲೂ ಪರಾಕ್ರಮದಿಂದಲೂ ಶೋಭಿಸಿದನು. ಇಂತಹ ಪರಾಕ್ರಮಿಯನ್ನು ಯಾರು ಸೋಲಿಸಿದರು, ಹೇಗೆ ಮರಣವನ್ನು ಹೊಂದಿದನು ಎಂಬುದನ್ನು ಮುಂದಿನ ಕಥೆಯಲ್ಲಿ ತಿಳಿಯೋಣ. ನಮಸ್ಕಾರಗಳು.